ಚಲೋ ಅನ್ಕೊಂಡ್ರಿ ಫೋಟೋ ತಕೋತ ನಿಮ್ಮದಂದ.
ಹೆಚ್ಚಂದರ ಒಂಟ ಮುರಿ ಹುಡುಗಿನ
ಹೌದಾ? ಏನ್ ಮಾಡವ?
ವಯತೇನ ಹೊತ್ತ ವಯತೇನ ಹೊತ್ತ ಬಾಳ ಕೆಟ್ಟ ಸುಲ್ತಾನಪುರ ಮಾವನ ಗತ್ತ.
ಓಹೋ
ಹಾಡಿನ ಮ್ಯಾಲ ಇರ್ಬೇಕ ಕೊಡಿಗೆ ನಿರ್ಣಯ ಚಿತ್ತ.
ಎತ್ತ ಎತ್ತ ಬಂದಲ್ಲ ನೆಲ್ಲ ತಾಕ
ಹಲೋ ಹಲೋ.
ಎತ್ತ ಎತ್ತ ಬಂದಲ್ಲ ನೆಲ್ಲ ತಾಕ ಹೂ ಅಂದರ ಹೂ ಅಂದರ ಹೂ ಅಂದರ ಹೊತ್ತಗೊಂಡ ಹೋಗತ್ತಿಲ್ಲ ಹುಡುಗಿನ ಏವತ್ತ ಲಡ್ಕಿನ ಇವತ್ತ.
ಹಲೋ ಹಲೋ.
ಬಾಳ ಕೆಟ್ಟ ಬಾಳ ಕೆಟ್ಟ ಬಾಳ ಕೆಟ್ಟ ಸುಲ್ತಾನಪುರ ಒಡಗಲಾಗತ್ತ. ಓ ಅಂದರ ಒಟ್ಟು ಕುರಿ ಲಡಿಕಿನ ಒಯ್ಯತೇನ್ ಒತ್ತ.
ಬಲ್ಲ ಪಂಡಿತರು ಬಲ್ಲ ಪಂಡಿತರು ಬಂದ ಕೂಡರಿ ಸಬದಾಗ ಎಂದು ಶಾಂತ. ಹಾಡಿ ಹೇಳತೀನಿ ಕುಂತ ಕೇಳರಿ.
ಸಂಬಂಧಪಟ್ಟವ್ರು ಇನ್ನ ಯಾರಾದ್ರೂ ಉಳಿದಿದ್ರ ದಯಮಾಡಿ ಕರೆಸಿ ಇಲ್ಲೇ ಕೂಡ್ಸ್ಕೋಬೇಕು. ಆಮೇಲೆ ನಿರ್ಣಯ ಹೇಳೋ ಸಂದರ್ಭದಾಗ ಯಾರು ಬಂದ್ರೆ ಇವ್ರು ಬಂದ್ರೆ ನಾವು ಕೇಳಂಗಿಲ್ಲ. ದಯಮಾಡಿ ಇನ್ನ ಯಾರು ಬರೋರ್ದಾರಲ್ಲ ಎಲ್ಲಾರನು ಒಳಗಡೆ ಕರ್ಸ್ಕೋರಿ. ಆಮೇಲೆ ಸರ್ ಅವ್ರು ಬರೋರ್ದಾರ್ರಿ ಇವ್ರು ಬರೋರ್ದಾರ ಅಂತೇಳಿ ತಕ್ಕ ತಂಡ ತಕರಾರು ಮಾಡ್ರ. ಅದಕ್ಕೆ ಮೊದಲ ಮೊದಲ ಕಮಿಟಿಯವರು ಬಹಳಷ್ಟು ಕಟ್ಟುನಿಟ್ಟಾಗಿರ್ತಕ್ಕಂಥ, ವಿಶೇಷವಾಗಿ ಎಲ್ಲಾ ಕಡೆ ಹಾಡಿಕೆ ನಾನು ನೋಡ್ಲಿಕ್ಕರೆ ಇಷ್ಟು ಕಟ್ಟುನಿಟ್ಟಾಗಿ, ಇಷ್ಟ ಬಂದೋಬಸ್ತಾಗಿ, ಇಷ್ಟ ಸರಳ ಸಜ್ಜಿಕೆಯಿಂದ ಮತ್ತು ಉತ್ಕೃಷ್ಟವಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಾನು ಎಲ್ಲಿ ನೋಡಿಲ್ಲ, ಮುಂದೆ ನೋಡ್ತೀನಿ ಗೊತ್ತಿಲ್ಲ. ಪ್ರತಿಯೊಬ್ಬರು ಆಚೆಕಡೆ ಈಚೆಕಡೆ ಮ್ಯಾಳ ಬಂದ್ರು. ಕೆಲವನ್ನ ಕಮಿಟಿ ಇರ್ತಕ್ಕಂಥ ಹಲವಾರು ಪುರಾಣ ಪಂಡಿತರು ಮನೆ ಮನೆ ಒಳಗ ಪುರಾಣಗಳನ್ನ ಅಂಕ್ಲಿಂತರ ಇಟ್ಕೊಂಡಿರ್ತಕ್ಕಂಥ ಯಾವುದೇ ಊರಿದ್ರೆ ಅದು ಬಿರ್ನಾಳ್ ಗ್ರಾಮದವರು. ಅಂತ ಮಹಾನ್ ಜ್ಞಾನಿಗಳ ಊರೈತಿ. ದಯಮಾಡಿ ನಿಮ್ಗೆ ಸಂಬಂಧಪಟ್ಟವ್ರು ಯಾರೇ ಬರೋರಿದ್ರ ಕರೆದ್ರಿ, ಇಲ್ಲಾಂದ್ರ ಇಲ್ಲ ಅಂತ ಹೇಳ್ರಿ, ನಾವು ನಿರ್ಣಯ ಕೊಡಕ್ ಚಾಲು ಮಾಡ್ತೀವಿ. ಯಾರು ಬರೋರ್ದಾರ್ರಿ? ಈಚೆ ಕಡೆ ಯಾರು ಬರೋರ್ದಾರ್ರಿ? ಇಲ್ಲಲ್ರಿ?
ಇನ್ನೊಂದು ವಿಷಯ, ಒಂದು ನೂರ ಎಪ್ಪತ್ತೊಂದು ಬುಕ್ಗಳು ಮಾತ್ರ ತೆಳಗಿರ್ಬೇಕ್ರಿ. ಒಂದೂರ ಎಪ್ಪತ್ತೊಂದು ಬುಕ್ ತೆಳಗಿರ್ಬೇಕು. ಮ್ಯಾಗಿನು ನಿಮ್ಮ ಹಾಡಿಕೆಗೆ ಸಂಬಂಧಪಟ್ಟಂಗ, ನಿಮ್ಮ ಘರ್ಷಣೆಗೆ ಸಂಬಂಧಪಟ್ಟಂಗ ಉಳ್ಕಿದ ಬುಕ್ ಯಾವ ಕೆಳಗಡೆ ಇರಬಾರ್ದು, ಮ್ಯಾಲೆ ಇರ್ಬೇಕು. ಮೊದಲ ಕಮಿಟಿ ಅವ್ರು ಮೊದಲೇ ಹೇಳ್ಯಾರ ಅವರು, ಒಂದು ಸಣ್ಣ ಹಾಳಿ ಸಿಕ್ತಂದ್ರ ನಾವು ನಿಮ್ಮ ಮಾತು ಕೇಳಂಗಿಲ್ಲ, ಒಂದ್ ಹಾಳಿ ಸಿಕ್ತಂದ್ರ ನಾವು ನಿಮ್ಮ ಮಾತು ಕೇಳಂಗಿಲ್ಲ, ಆ ಕಾರಣಕ್ಕೆ ಹೇಳ್ಯಾರ. ಈಗ ನಿಮ್ಗೆ ಸಂಬಂಧಪಟ್ಟವ್ರು ಬಡ ಬಡ ನಿಮ್ಮ ಮೊಬೈಲ್ಗಳನ್ನ ಕಟ್ಟಿ ಮ್ಯಾಲೆ ಇಟ್ಬಿಡ್ರಿ. ಯಾರಿದಿಲ್ಲ ಹಾಡಿಕೆಯವ್ರ ಆತು, ಬಾರ್ಸವ್ರ ಆತು, ತಾಳವ್ರು ಮ್ಯಾಗಿನವ್ರು ತೆಳಗಿಳಿಯಂಗಿಲ್ಲ, ತೆಳಗಿನವ್ರು ಮ್ಯಾಲೆ ಬರೋಂಗಿಲ್ಲ ಅಂತ ಕಮಿಟಿ ಅವ್ರು ಹೇಳ್ಯಾರ. ಹಾ, ಎಲ್ಲಾ ಮೊಬೈಲ್ಗಳನ್ನ ಸ್ವಿಚ್ ಆಫ್ ಮಾಡಿ ಹೇಳ್ತೀನಿ, ಅದನ್ನ ಆಮೇಲೆ ನೀರು ಕೊಟ್ಟು ಹೇಳ್ತೀನಿ. ಈಗ ಮೊಬೈಲ್ಗಳನ್ನ ಸ್ವಿಚ್ ಆಫ್ ಮಾಡಿ ಗಂಟು ಕಟ್ಟಿಡ್ರಿ. ಅಣ್ಣ ಮಗುವನ್ನ ಹುಡುಗೈತ್ಲ ಗಾಡ್ಯಾಗ ಮಲಸ್ತರು ಯಾರ ಹೊರಗೆ ಇಟ್ಬಿಡ್ರಿ. ಕಮಿಟರ್ಗೆ ಏನು ಸಮಸ್ಯೆ ಬಂತಂದ್ರ ನಾನು ಕೇಳೋಣ ಬಂದವ್ರು ಹುಡುಗ ಮಣ್ಕೋತನದ ಗಾಡ್ಯಾಗ ಹೋತಂದ್ರ ಚೀಟಿ ತಗೊಂಡು ಹೋತಂದ್ರ ಹೊಡೆದ್ರ ಹೆಂಗಂತ ಹೇಳಿ ಅವ್ರು ನನಗೆ ಪ್ರಶ್ನೆ ಮಾಡಕತ್ತಾರ. ದಯಮಾಡಿ ಸಂಬಂಧಪಟ್ಟವ್ರು ಯಾರೇ ಕರ್ಕೊಂಡು ಅಲ್ಲಿ ಹೋಗಾರ್ದ್ರ ಹೋಗ್ರಿ. ಇಲ್ಲಪ್ಪ ನಾಳೆ ತನಕ ಮಗು ಇಲ್ಲೇ ಇರ್ತೈತೆ ಅಂದ್ರೆ ಬಿ ನಮ್ಮ ಅಭ್ಯಂತರ ಏನಿಲ್ಲ, ಇಲ್ಲೇ ಇರ್ತೈತಲ್ರಿ ಸರಿ, ಹೊರಗಡೆ ಮಗುನ್ ಬಿಡೋಂಗಿಲ್ಲ, ಸಂಬಂಧಪಟ್ಟವ್ರು ಅದನ್ನ ಇಟ್ಕೊಂಡ್ರಿ ಆಯ್ತು ರೀ. ಹಂಗೆ ಮಾಡ್ರೆ ಗಾಡ್ಯಾಗ ಬಿಡ್ತೀವು, ಎರಡಕ್ಕೆ ಬತ್ತು ಒಂದಕ್ಕೆ ಬತ್ತು ಅಂತ ಹೇಳಿ ಹೋಗಿ ಮಾಡುವಂತ ಅವ್ರ ಕಮಿಟರ್ ನಮ್ಮನ್ನ ಕೇಳಕತ್ರಣ, ನಾವು ಮಾಡಿದ್ದಲ್ಲ. ಆ ಕಾರಣಕ್ಕಾಗಿ ಅದೊಂದು ಸಮಸ್ಯೆ ಇತ್ತು. ಅದ ಇಲ್ಲೇ ಮಾಡ್ಕೋತಂದ್ರ ಇಲ್ಲೇ ಇಟ್ಕೋತಂದ್ರ ಇಟ್ಕೋಬಹುದು. ಬಡ ಬಡ ಮೊಬೈಲ್ಗಳನ್ನ ಕಟ್ರಿ, ನಾವು ನಿರ್ಣಯ ಕೊಡ್ತೀವಿ. ಮೊಬೈಲ್ಗಳು ಒಂದು ಇರೋಂಗಿಲ್ಲ ಈಗ ಸರ್, ನಾವು ರೆಕಾರ್ಡಿಂಗ್ ಮಾಡ್ಕೋತಿರೋಂಗಿಲ್ಲ. ನಿಮ್ಗೆ ಪ್ರತಿ ಏನೈತಿಲ್ಲ ಅಗದಿ ಕಂಡಾಳ ನಿಮ್ ಕೈ ಕೊಟ್ಬಿಡ್ತೀವಿ ನಾವು. ಕಮಿಟಿಯವ್ರು ಕುಂತಾರೋ ಇಲ್ಲ ನಮ್ಮ ಕಡೆ ನಿಮ್ ಕಂಡಾಳ ಐತಿ, ನಾವೇನು ಮಾತಾಡ್ತೀವಲ್ಲ ಎಲ್ಲ ನಿಮ್ಗೊಂದು ಪ್ರತಿ ನಿಮ್ಗೊಂದು ಪ್ರತಿ ಕೊಡ್ತೀವಿ, ಯಾರಿಗೂ ಅನ್ಯಾಯ ಮಾಡಂಗಿಲ್ಲ. ಅದಕ್ಕೆ ದಯಮಾಡಿ ನಿಮ್ಮ ನಿಮ್ಮ ಮೊಬೈಲ್ಗಳನ್ನ ಬಡ ಬಡ ತೆಳಗಿನ ಹೊರತು ಮ್ಯಾಗಿನ ಹೊರತು ಸ್ವಿಚ್ ಆಫ್ ಮಾಡಿ ಮ್ಯಾಲ ಕಟ್ರಿ. ಇಲ್ರಿ ಒಟ್ಟ ಯಾಕತ್ ಕೇಳ್ರಿ, ಮೊದಲ ನಿಮಗೆ ಬಂಡ್ರ ಕೊಡೋತ್ನಾಗ ಹೇಳ್ಯಾರತ್ತ ಅವ್ರು, ಮೊಬೈಲ್ಗಳು ಬಂದ ಚಾಟ್ ಬಂದ ಅಂತ ಹೇಳಿ ಅದ ಪ್ರಕಾರ ಮಾಡಕತ್ತೀವಿ. ಆಕಸ್ಮಿಕವಾಗಿ ಮೊಬೈಲ್ ಸಿಕ್ತಪ್ಪ ಅಂದ್ರ ನೇರವಾಗಿ ಯಾವ ತಂಡದ ಮೊಬೈಲ್ ಸಿಕ್ಕತ್ಲ ಅವ್ರ ತಂಡದವ್ರಿಗೆ ಜೀರೋ ಅಂಕಗಳನ್ನ ಕೊಟ್ಟು ಮೊಬೈಲ್ ಸಿಕ್ಕಲಾರ್ದ ಹಾ ಯಾರ ಕಡೆ ಇರ್ತಲ್ಲ ಅವ್ರಿಗೆ ನೇರವಾಗಿ ಡಾಲ್ ಕೊಡ್ತದ ಕಮಿಟಿ ಅವ್ರು ಸ್ಟ್ರಿಕ್ಟ್ ಆರ್ಡರ್ ಮಾಡ್ಯಾರ ಅವ್ರು. ನಾವು ನಿಮ್ಮ ಕಮಿಟಿ ಅವ್ರನ್ನೂ ಕೇಳಂಗಿಲ್ಲ, ಯಾರನ್ನೂ ಕೇಳಂಗಿಲ್ಲ, ನಾವ ತೆಗೆದು ಕೊಟ್ಬಿಡ್ತೋ ಅವ್ರು ನಮ್ಗೆ ಹೇಳ್ಯಾರ. ಅದಕ್ಕೆ ಅವರೊಂದು ಗೆರಿ ಹಾಕಿ ಕೊಟ್ಟಾರ. ಆ ಗೆರಿಗೆ ಬದ್ಧವಾಗಿ ನಾವು ನಡಿಬೇಕಾಗ್ಯದ. ಆ ಗೆರಿಗೆ ಬದ್ಧವಾಗಿ ಇವತ್ತು ನಾವು ನಮ್ಮ ತಂದೆ ತಾಯಿ ತಂದೆ ತಾಯಿ ಸಾಕ್ಷಿಯಾಗಿ, ದೈವದರ ಸಾಕ್ಷಿಯಾಗಿ, ನಿಯತ್ತಾಗಿ ಪ್ರಾಮಾಣಿಕೆಯಿಂದ ಹೊತ್ತು ಹೊಂಡುತನ. ಎರಡು ಮೇಳ ಅಂದ್ರ ನನಗ ಎರಡು ಕಣ್ಣಿದ್ದಂಗ, ಒಂದು ಕಣ್ಣಿಗೆ ಚುಚ್ಕೊಂಡ್ರು ನನಗ ನೋವ, ಮತ್ತೊಂದು ಕಣ್ಣಿಗೆ ಚುಚ್ಕೊಂಡ್ರು ನನಗ ನೋವ ಅಂತ ತಿಳ್ಕೊಂಡು ಇವತ್ತ ನಾವು ನಿಯಮಬದ್ಧವಾಗಿ ಹೆಂಗ ನಮ್ಮ ಕಮಿಟಿ ಅವರು ಏನ ಗೆರಿ ಹೊರಟಾರಲ್ಲ ಆ ಗೆರಿ ಪ್ರಕಾರ ಇವತ್ತು ನಿರ್ಣಯ ಮಾಡ್ತೀವಿ ಅಂತ ಹೇಳಿ ಎಲ್ಲಾ ದೇವರ ಸಾಕ್ಷಿಯಾಗಿ ಕೈ ಎತ್ತಿ ಇವತ್ತು ಹೇಳ್ತೀವಿ ನಾವು. ಹೌದಿಲ್ರಿ? ಮೊಬೈಲ್ ಕಟ್ರಿ ಅಲ್ಲ, ನಿಮ್ಮ ಮೊಬೈಲ್ ಕಟ್ಟಿರಿ. ಇನ್ನು ಮುಂದೆ ಇಲ್ಲಿ ಏನದಿಲ್ಲ, ಇವರನ್ನು ಹೊರತುಪಡಿಸಿ ಹೊರಗಿನ ಯಾರೊಬ್ರು ಒಳಗೆ ಬರೋಂಗಿಲ್ಲ. ಈಗ ಎಷ್ಟು ಮಂದಿ ಕರ್ಕೋತೀರಿ ಕರ್ಕೋರಿ, ನಿಮಗೂ ಅಭ್ಯಂತರ ಇಲ್ಲ. ನೀವು ಎಷ್ಟು ಮಂದಿ ಕರ್ಕೋತೀರಿ ನಿಮಗೂ ಅಭ್ಯಂತರ ಇಲ್ಲ. ಹೌದಾ?
ಐದಿಲ್ರಿ ಅಣ್ಣ ರೀ. ಯಾಕಂತ ಕೇಳ್ರಿ, ಚೀಟಿಗೆ ಹಾಳೆ ಕೊಡ್ತಾರ ಖಾಲಿ ಹಾಳೆ, ಸುಳ್ಳ ಸಂಶಯ ಕೇಳಾಗಬಾರ್ದು. ಯಾಕಂತ ಕೇಳ್ರಿ, ಅದ್ರಾಗಿರ್ಲಿ ಸಕಾರ ಬಿಡ್ಲಿ. ಈಗ ಅಂದ್ರೆ ಅವ್ರು ಏನ್ ಹಾಕತ್ತ ಗೊತ್ತನ್ರಿ, ಆಚೆ ಕಡೆ ಒಂದ್ ಎಂಟು ಹಾಳಿ, ಈಚೆ ಕಡೆ ಒಂದ್ ಎಂಟು ಹಾಳಿ ಕೊಡ್ತು ಅಂದ್ರ, ಬರ್ಯಾಕ ಒಂದ್ ಹಾಳೆ ಕೊಡ್ತು ಅಂದಾರ್ರಿ ಅವ್ರು.
ಸರ್ ಅವ್ರು ಏನು ಹೇಳಾಕತ್ತಾರ್ರಿ, ನೀವು ಒಟ್ಟ ಏನು ವಿಚಾರ ಮಾಡಬೇಡ್ರಿ. ನಿಮಗೆ ಒಂದಲ್ಲ ನಾಲ್ಕು ಹಾಳೆ ಕೊಡ್ತು ನಾವು, ನಿಮಗೆ ನಾಲ್ಕು ನಿಮಗೆ ನಾಲ್ಕು, ಒಂದು ಬುಕ್ ಇಲ್ಲಿ ಉಳಿಯಂಗಿಲ್ಲ. ಹಾ ಮೊದಲ ಹೇಳಿರ್ತು ನಾವು, ಒಂದು ಮಸಾಲೆ ಚೀಟಿ ನಿಮ್ಮ ಕಡೆ ಸಿಗಂಗಿಲ್ಲ. ಅಷ್ಟು ಗಟ್ಟಿದ್ರನ ಹ್ಞೂ ನಾವು ಏನು ಹೇಳಾಕತ್ತದ ಅದ. ಇನ್ನ ಗ್ರಶ್ನೆ ಹಾಕುವಂತ ಬುಕ್ಕಿನವ್ರು ನೀವು ಗ್ರಶ್ನೆದವ್ರು ಅಲ್ಲೇ ಮ್ಯಾಗ ಇಟ್ಕೋಬೇಕು, ಮ್ಯಾಗಿನವ್ರು ಮ್ಯಾಗ ಗ್ರಶ್ನೆ ಹೊಡಿಬೇಕು. ನೀವು ಹತ್ತಿಂದ ಹತ್ತ, ತೆಳಗಿಂದ ಮ್ಯಾಗಿಂದ ಮ್ಯಾಗ, ತೆಳಗಿಂದ ತೆಳಗ. ಹಾ ಮತ್ತಾರದಾರ್ದ ಯಾರ ಮನ್ಯಾಗ ದೌಡ್ ತೊಗೊಂಬಂದು ಕೊಡ್ರಿ, ಯಾರ್ಯಾರು ಏಟಾಟ ಆಗ್ತಾವ ನೋಡ್ತು ನಾವು. ರೂಲ್ಸ್ ಹೇಳಕ್ ಚಲ್ ಮಾಡ.